ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta YouTube ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವಿವತ್ತು ರಾಜ್ಮಾ ಕಾಳ್ದ ಪಲ್ಯ ಮಾಡಕತ್ತಿದ್ವಿ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿರಿ.
ಈಗ ನೋಡ್ರಿ, ನಾವು ರಾಜ್ಮಾ ಕಾಳು ಪಲ್ಯ ಮಾಡತ್ತಿದ್ದೀವಲ್ಲ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ ಬನ್ರಿ. ಮೊದಲಿಗೆ ರಾಜ್ಮಾ ಕಾಳನ್ನ ಕುದಿಸಿ ಈ ಥರ ಸ್ವಲ್ಪ ಅಬಡು ಜಬಡು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಒಂದು ಎರಡು ಈರುಳ್ಳಿನ ತೊಗೊಂಡಿದ್ದೀವಿ, ಎಕ್ದಮ್ ಸಣ್ಣದಾಗಿ ಚಾಪ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಇದನ್ನು. ಆಮೇಲೆ ಸ್ವಲ್ಪ ಹುಣಸಿನ್ಕಾಯಿನ ನೆನೆಸಿಟ್ಕೊಂಡಿದ್ದೀವಿ. ಒಂದು ಎರಡು ಟೊಮೆಟೊನ ಮಿಕ್ಸರ್ಗೆ ಹಾಕಿಟ್ಕೊಂಡಿದ್ದೀವಿ. ಆಮೇಲೆ ಒಂದು ನಾಲ್ಕೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಶುಂಠಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀವಿ, ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಇದು ನೋಡ್ರಿ, ಪಾನ್ಗಿ ಒಳಗೆ ಏನು ಬೇಕಂದ್ರೆ ಇದು ಮೆಣಸಿನ್ಕಾಳು ಮತ್ತು ಲವಂಗ, ಏಲಕ್ಕಿ, ಸಾರಿ ಏಲಕ್ಕಿ, ಮೆಣಸಿನ್ಕಾಳು ಏಲಕ್ಕಿ ತೊಗೊಂಡಿದ್ದೀವಿ ರೀ ಇದಕ್ಕೆ. ಆಮೇಲೆ ಒಂದು ತೇಜ್ ಪತ್ತ, ಸ್ವಲ್ಪ ಸೋಂಪನ್ನು ಸ್ವಲ್ಪ ಜಜ್ಜಿಟ್ಕೊಂಡಿದ್ದೀವಿ. ಆಮೇಲೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಲಾಲ್ ಮಿರ್ಚಿ ಪೌಡರ್, ಆಮೇಲೆ ಪಾನ್ಗಿ ಕೊಡೋಕೆ ಜೀರಿಗೆ, ಆಮೇಲೆ ಧನಿಯಾ ಪೌಡರ್. ಇಷ್ಟು ತೊಗೊಂಡು ನಾವು ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿರಿ. ಈಗ ನೋಡ್ರಿ, ನಾವು ಕುಕ್ಕರ್ದಾಗ ಮಾಡತ್ತಿದ್ದೀವಿ. ಕುಕ್ಕರ್ ಕಾಯ್ಲಕ್ಕೆ ಇಟ್ಟಿದ್ವಿ. ಇದು ಕಾದದರಿ. ಈಗ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳೋಣ್ರಿ. ನೋಡ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ ಹಾಕೊಂಡಿನಿ. ಮೆಣಸಿನಕಾಳು ಆಮೇಲೆ ಏಲಕ್ಕಿ ತೊಗೊಂಡಿದ್ದಾರೆ, ಅದು ಹಾಕೊಳ್ದೆ. ಒಂದು ತೇಜ್ ಪತ್ತ ಹಾಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಮೆಣಸಿನ್ಕಾಯಿ ತೊಗೊಂಡಿದ್ದೆ ಅಲ್ರಿ, ಬ್ಯಾಡಿಗೆ ಮೆಣಸಿನ್ಕಾಯಿ, ಅದು ಹಾಕೊಳತ್ತೀನಿ. ಇದೆಲ್ಲ ಚೆನ್ನಾಗಿ ಹುರ್ಕೊಳ್ರಿ ಸ್ವಲ್ಪ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ ಹಾಕೊಳ್ಳ್ರಿ. ಈಗ ಈರುಳ್ಳಿನ ಹಾಕೊಂಡ್ಬಿಡೋಣ್ರಿ ಇದನ್ನ. ಈಗ ಸ್ವಲ್ಪ ಉಪ್ಪು ಹಾಕೊಂಡು ಬಿಡ್ರಿ, ಅಂದ್ರೆ ಈರುಳ್ಳಿ ಎಲ್ಲ ಬೇಗ ಹುರಿದು ಬಿಡ್ತೈತಿ. ಈಗ ಇದನ್ನ ಟೊಮೆಟೊ ಮಿಕ್ಸರ್ ಹಾಕಿಟ್ಟಿದ್ವಲ್ರಿ, ಅದನ್ನ ಹಾಕೊಂಡ್ಬಿಡ್ರಿ. ಇವಾಗ ಸ್ವಲ್ಪ ಸೋಂಪು ಹಾಕೊಂಡ್ಬಿಡ್ರಿ ಇವನ್ನ. ಈಗ ನೋಡ್ರಿ, ಇದು ಲಾಲ್ ಮಿರ್ಚಿ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್ ಮೂರು ಒಟ್ಟಿಗೆ ಹಾಕೊಂಡ್ಬಿಡೋಣ್ರಿ. ಈಗ ಹುಣಸಿನ್ಕಾಯಿಗೆ ನೆನೆಸಿಟ್ಕೊಂಡಿದ್ರೆ ಅದು ನೀರು ಹಾಕೊಂಡ್ರಿ. ಈಗ ನಾವು ಕುದಿಸಿರೋ ರಾಜ್ಮಾ ಹಾಕೊಂಡ್ರಿ ಇದನ್ನ. ಇದೆಲ್ಲ ಮಸಾಲೆ ಸಂಗಟ ಕುದಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ನೋಡ್ರಿ, ನಾವು ನೀರು ಹಾಕೊಳಕತ್ತಿದ್ದೀವಿ. ಇದಕ್ಕೆ ನಿಮ್ಗೆ ಎಷ್ಟು ಬೇಕೋ ಆ ಥರ, ನಿಮ್ಮ ಕನ್ಸಿಸ್ಟೆಂಟಿ ಹೆಂಗೆ ಬೇಕು ನೋಡು ಹಂಗೆ ಹಾಕೊಳ್ರಿ. ಗ್ರೇವಿ ಟೈಪ್ ನಾವು ಈ ಥರ ಮಾಡ್ಕೊಂಡಿದ್ದೀವಿ ನೋಡ್ರಿ. ನಿಮ್ಗೆ ಯಾವ ಥರ ಬೇಕು ನೋಡಿ ಆ ಥರ ಮಾಡ್ಕೋಬೋದ್ರಿ ಇದು. ಈಗ ನಾವು ಕೊತ್ತಂಬರಿ ಹಾಕೊಂಡು ಬಿಟ್ಬಿಡೋಣ್ರಿ. ಇದು ಕುದಿಯೋಕೆ ಬಿಟ್ಬಿಡೋಣ ಸ್ವಲ್ಪ ಹೊತ್ತು.
ನಾವು ಇದನ್ನು ಕುದಿಯಕ್ಕೆ ಬಿಟ್ಟಿದ್ವಿ. ಇದು ಇವಾಗ ಕುದ್ದು ರೆಡಿ ಆಗ್ಯದ ರೀ. ಈಗ ನಮ್ದು ರಾಜ್ಮಾ ಸಬ್ಜಿ ರೆಡಿ ಆಗ್ಯದ ರೀ. ಇದನ್ನು ಸರ್ವ್ ಮಾಡ್ಕೊಳ್ಳೋಣ ರೀ. ನೋಡ್ರಿ, ಈಗ ನಾವು ಸರ್ವ್ ಮಾಡ್ಕೊಂಡಿದ್ದೀವಿ. ಈ ಥರ ಆಗಿತ್ತು ನಮ್ದು ಇವತ್ತಿಂದ ರಾಜ್ಮಾ ಸಬ್ಜಿ. ಇದನ್ನು ಅನ್ನದ ಜೊತೆ, ಚಪಾತಿ ಜೊತೆ ಹಚ್ಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ ರೀ ಇದು. ಮತ್ತು ನೋಡ್ರಿ, ನಮ್ದು ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಏನು ಹೇಳ್ಬೇಕಂದ್ರೆ ನಮ್ಮ ಚಾನಲ್ ಇನ್ನೂ ಹೊಸದಲ್ರಿ, ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಇರ್ರಿ, ಎಲ್ಲ ನಿಮ್ಗೆ ಹೊಸ ಹೊಸ ಫ್ರೆಂಡ್ಸಿಗೆ ಶೇರ್ ಮಾಡ್ತಾ ಇರ್ರಿ ಅಂತ ಹೇಳ್ತಾ ನಮ್ಮ ವ್ಲಾಗ್ ಎಂಡ್ ಮಾಡೋಣ. ಧನ್ಯವಾದಗಳು.